ಇಷ್ಟು ಲಘು ಮದ್ವೆ ಮಾಡ್ಕೋಬಾರ್ದಿತ್ತು ನೋಡಿ ನಾನು. ಹಾಂ, ಸಿಕ್ಕಾಕೊಂಡಂಗೆ ಆಗ್ಬಿಟ್ಟೈತಿ, ಕಟ್ಟಿ ಹಾಕ್ಯಾರೇನ ನನಗೆ ಹಂಗಾಗೈತಿ. ಹಾಂ, ಮದುವೆ ಮಾಡ್ಕೊಂಡೆ, ನಮ್ಮ ಅವ್ವಾಗ ಆರಾಮಿಲ್ಲ ಅಂತೇಳಿ ನಮ್ಮ ಅವ್ವ ಮದುವೆ ಮಾಡಿ ನನಗೆ ಸಿಗೀಸಿ ಹೋಗ್ಬಿಟ್ಲ. ಎಲ್ಲ ದುಡ್ದಿದ್ ರೊಕ್ಕ ಇವ್ರ ಹೆಣಕ್ಕ ಬಡಿಯೋದಾಗೈತೆ ನೋಡಿ. ಅಪ್ಪ ದೇವ್ರ, ಮ್ಯಾಗ ಕರ್ಕೊಪ್ಪ ನನಗೂ ಲಗುನ.
ಕಾಕಾರ.
ಏನಪ್ಪ?
ಬರ್ರಿ ಕಾಕಾರ ಇಲ್ಲಿ ಸ್ವಲ್ಪ.
ಏನಪ್ಪ ಸುನೀಲ? ಏನಪ್ಪ ಸುನೀಲ?
ಅದ ರೀ ಕಾಕಾರ, ಸ್ವಲ್ಪ ಗಾಡಿ ಚಾವಿ ಬೇಕಾಗಿತ್ತು ರೀ.
ಅಂದ್ರ ಮಂದಿ ಗಾಡಿ ಕೇಳಾಕ ಸ್ವಲ್ಪ ನಾಚಿಕೆ ಬರುದಿಲ್ಲ ಅಲ್ವ? ಏನ್ ಗಾಡಿ ಕೇಳ್ತೀರಾ, ನಾವು ಕೊಡ್ತೇವಿ ಬರ್ರಂತೆ ಅಡ್ಡಾಡಿ ಅಲ್ಲಿ ಇಲ್ಲೇ ತಂದಿಟ್ಟು ಬಿಡುದು, ಪೆಟ್ರೋಲ್ ಹಾಕ್ಸುದಿಲ್ಲ ಏನಿಲ್ಲ. ನಾವೇನಪ್ಪ ಆಜು ಬಾಜು ಇರೋರ ಅಂತೇಳಿ ಕೊಡ್ತೇವೆ ಆ ಗಾಡಿ. ಹಾ, ಬಂದು ಕೇಳಾಕ ಸ್ವಲ್ಪ ನಾಚಿಕೆ ಬರುದು
ಇಲ್ರಿ ಕಾಕಾರ, ಇಲ್ಲೇ ಮಾರ್ಕೆಟಿಗೆ ಹೋಗಿ ಬಂದು ಬಿಡ್ತೇನೆ ರೀ.
ಇಲ್ಲದ. ಏನಾಗೈತೆ ಹೇಳ ಸುನೀಲ, ನಿನ್ನೆದ ಗಾಡಿ ಪ್ಲಗ್ ಕೆಟ್ಟಿತ್ತ ಅದ ಅದ ಗ್ಯಾರೇಜ್ನಾಗ ಬಿಟ್ಟು ಬಂದೇನೋಪ್ಪ.
ಹಾಂ ಹಾಂ
ಅದ್ರ ಅವನದ ಅದಕ್ಕೆ ಇಲ್ಲಾಂದ್ರೆ ಇದ್ದಿದ್ರೆ ಕೊಡ್ತಿದ್ನಿಲ್ಲ, ಯಾವಾಗಾರ ಇಲ್ಲ ಅಂತಂದೆ ನಾ ಗಾಡಿ ನಾನು ಕೊಟ್ಟೇನಿಲ್ಲ.
ಹಾಂ ಇಲ್ಲ ಬಿಡ್ರಿ, ಹಂಗೇನು ಅಂದಿಲ್ಲ, ಇಲ್ಲ ಬಿಡ್ರಿ.
ಅದ ಇದ್ದಿದ್ರೆ ಕೊಡ್ತಿದ್ದೆ.
ಹಾಂ.
ನಿನ್ನೆ ನಾನು ಬಸ್ಸಿಗೆ ಬಂದೇನು ಗ್ಯಾರೇಜಿಗೆ ಬಿಟ್ಟು, ಹಿಂಗಾಗೈತೆ ನೋಡು.
ಅಯ್ಯೋ.
ಏ ಅಪ್ಪ, ಇಲ್ಲೇ ಬಾಜುನ ಐತ್ ಬೈಕ್, ಒಂದ್ ರೌಂಡ್ ಹೋಗಿ ಬಂದಿನ ಬೆಳಿಗ್ಗೆ. ಎಷ್ಟು ಸುಳ್ಳಾಡತ್ಯಪ್ಪ ನೀನ? ಗ್ಯಾರೇಜ್ ಬಿಟ್ಟು ಬಂದಿನ ಅಂತೇಳಿ ಚಾಯ್ ಕೊಟ್ ಕಳ್ಸ ಹೋಗ್ಕಾನ.
ಅಮಾವಾಸ್ಯೆ ಗುಟ್ಟಿ ಸೊಳೆ ಮಗನ.
ಏನ್ರಿ ಕಾಕಾರ, ನೀವು ಇದ್ರು ಇಲ್ಲ ಅನ್ನತ್ತೀರಲ್ರಿ ಗಾಡಿ? ನಿಮ್ಮ ಮಗ ಹೇಳತ್ತಾನ ಬಾಜು ಹಚ್ಚಾನ ಅಂತೇಳಿ.
ನನಗ ನೆನಪ ಇಲ್ಲೋ ಅದ. ನಾ ನಿನ್ನೆ ಸ್ವಲ್ಪ ಎಣ್ಣೆ ಹೊಡೆದು ಬಂದಿದ್ದೆ ಅಲ್ಲ, ನಶೆ ಒಳಗ ಮರ್ತ ಬಿಟ್ಟೆ ನಾ, ಗ್ಯಾರೇಜಿಗೆ ಬಿಟ್ಟು ಬಂದೇನ ಅನ್ಕೊಂಡೆ ನಾನು.
ಹಾಂ, ಇರ್ ಇರ್ಲಿ ಕೊಡ್ರಿ ಚಾವಿ.
ಆಯ್ತಂತ ತಡಿ ಕೊಡ್ತೇನೆ,
ಹೋಗಿ ಬರ್ತೇನೆ ತಗೋರಿ.
ನೋಡ್ಕೊಂಡು ಹೋಗು ಗಾಡಿ ಸಾವ್ಕಾಸ ಸ್ವಲ್ಪ.
ಹಾಂ ಹಾಂ ಆಯ್ತು ರೀ.
ಮೂವತ್ತು ರೂಪಾಯಿ ಪೆಟ್ರೋಲ್ ಹಾಕಿಸ್.
ಐವತ್ತು ರೂಪಾಯಿ ಹಾಕಿಸ್ತೇನೆ ತಗೋರಿ.
ಹ್ಮ್, ಲಘು ಬಾ, ನನಗೂ ಬೇಕು ಗಾಡಿ.
ಹಾಂ, ಬರ್ತೇನೆ ತಗೋರಿ.
ಬಡ್ಕಿ ಮಗನ
ಏ ಅಪ್ಪ, ಎದಕ್?
ರೀ, ಅಯ್ಯೋ, ಅಯ್ಯ ರೀ, ಯಾಕೆ ಹೊಡಕತ್ತೀರಿ ಹಂಗ ಬೆಟ್ಟಿಂದ?
ಕೊಡ್ತಾನ ನೋಡ ಮಸಡಿಗೆ.
ಅಪ್ಪ, ಎತ್ ಕೊಡಿಯಾಗತ್ತಿ.
ಅಯ್ಯೋ,
ಹಾ, ಮಂದಿ ಸಲುವಾಗಿ ತಂದೇವ್ ಗಾಡಿ, ನಮ್ ಸಲುವಾಗಿ ತಂದೇವಿಲ್ಲ.
ಅಲ್ರಿ, ನಿಮ್ ಸಲುವಾಗಿ ತಾರಿ ಮಗ.